ವಿಲ್ಸನ್ ಸರ್, ಇವತ್ತು ಬಿಜೆಪಿ ಜಾಯಿನ್ ಆಗಿದ್ರ, ಏನು ಇನ್ಸ್ಪಿರೇಷನ್ ಆಯಿತು? ಬಿಜೆಪಿ ಜಾಯಿನ್ ಆಗ್ಲಿಕ್ಕೆ ಕಾರಣ ಏನು?
ಇವತ್ತಿನ ದಿನಗಳಲ್ಲಿ ರಾಜ್ಯದಲ್ಲಿ ಆಗುತ್ತಾ ಇರುವಂಥ ಘನಘೋರ ಘಟನೆಗಳು ಎಲ್ಲ ರೀತಿಯಲ್ಲಿ ಜನರಿಗೆ ಮಂಕು ಬೂದಿ ಎರಚಿ ಜನಗಳನ್ನ ದಿಕ್ಕು ತಪ್ಪಿಸಿ ಈ ರಾಜ್ಯವನ್ನು ಹದಗೆಡಿಸ್ತಿರುವಂಥ ಕಾಂಗ್ರೆಸ್ ಸರ್ಕಾರವನ್ನು ಈ ರಾಜ್ಯದಿಂದ ಹೊರಗು ಇಡಬೇಕು. ಈ ರಾಜ್ಯದ ಜನತೆಗೆ ಎಲ್ಲ ರೀತಿಯಲ್ಲಿ ನೆಮ್ಮದಿ ತರಬೇಕು. ಯಾವ ರೀತಿ ಅಂತ ಹೇಳಿದ್ರೆ, ಇವತ್ತಿನ ದಿವಸದಲ್ಲಿ ಖಾತೆ ವಿಷಯದಲ್ಲಾಗ್ಬೋದು, ಮತ್ತೆ ಮನೆ ಕಟ್ಟುವ ಸೌಲಭ್ಯಗಳಿಗೋಸ್ಕರ ಕರೆಂಟ್ ವಿಷಯದಲ್ಲಾಗ್ಬೋದು, ಇವರು ಆಡ್ತಾ ಇರುವಂಥ ರೀತಿ ನೀತಿಗಳು ನೋಡ್ತಾ ಇದೆ ಅಂತ ಹೇಳಿದ್ರೆ, ಈ ಸರ್ಕಾರ ಜನಗಳ ಮೇಲೆ ಏರುತ್ತಿರುವಂಥ ದೌರ್ಜನ್ಯ, ದಬ್ಬಾಳಿಕೆ, ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಿರ್ಬೋದು, ಬೆಂಗಳೂರು ನಗರದ ಸಚಿವರಾಗಿರ್ಬೋದು, ಮಾಡ್ತಿರುವಂಥ ಒಂದು ಮಧ್ಯಮ ವರ್ಗದವರ ಮೇಲೆ ಒಂದು ಗದಾ ಪ್ರಹಾರ ಮಾಡ್ತಾ ಇದ್ದಾರೆ. ಇದನ್ನ ವಿರೋಧಿಸಿ ನಾವು ಜೆಡಿಎಸ್ ಪಕ್ಷದಲ್ಲಿ ಇದ್ಕೊಂಡು ಇವತ್ತು ಬಿಜೆಪಿಗೆ ಸೇರ್ಪಡೆ ಆಗಿದೆ ಅಂತ ಹೇಳಿದ್ರೆ, ಭಾರತೀಯ ಜನತಾ ಪಾರ್ಟಿ ದೇಶದ ಸಿದ್ಧಾಂತಗಳನ್ನು ಒಪ್ಪಿ ನರೇಂದ್ರ ಮೋದಿಜಿಯವರ ಒಂದು ಆಡಳಿತವನ್ನು ನೋಡಿ ಎಲ್ಲ ರೀತಿಯಲ್ಲಿ ನಮ್ಮ ಮೆಚ್ಚಿ ಒಂದು ಕ್ರೈಸ್ತ ಸಮುದಾಯದವನಾಗಿ ನಾನು ಜೆಡಿಎಸ್ನಲ್ಲಿ ರಾಜ್ಯ ಘಟಕದ ಅಧ್ಯಕ್ಷನಾಗಿದ್ದವನು ಇವತ್ತು ಬಿಜೆಪಿಗೆ ಸೇರ್ಪಡೆ ಆಗಿದ್ದೀನಿ ಅಂತ ಹೇಳಿದ್ರೆ, ಎಲ್ಲಾ ಧರ್ಮಗಳಿಗೂ ಪ್ರಾತಿನಿಧ್ಯ ಕೊಡುವಂತ ಪಕ್ಷ, ಏಕೈಕ ಪಕ್ಷ ಯಾವುದು ಅಂತ ಹೇಳಿದ್ರೆ ಭಾರತೀಯ ಜನತಾ ಪಾರ್ಟಿ. ಇವತ್ತು ನಾವು ಎಲ್ಲಾ ನಮ್ಮ ದೇಶದ ಸಂವಿಧಾನದಲ್ಲಾಗ್ಬೋದು, ನಮ್ಮ ದೇಶದ ಅಭಿವೃದ್ಧಿ ಪಥದಲ್ಲಾಗ್ಬೋದು, ಎಲ್ಲಾ ರೀತಿಯಲ್ಲಿ ಗೌರವ ಕೊಟ್ಕೊಂಡು ಎಲ್ಲಾ ಸಮುದಾಯಗಳನ್ನ ಗೌರವ ಕೊಟ್ಕೊಂಡು ಬರ್ತಾ ಇರುವಂತ ನಮ್ಮ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಇವತ್ತು ನಾವು ಬಿಜೆಪಿನ ಅಪ್ಪಿಕೊಂಡು ಪ್ರೀತಿಸ್ತೀವಿ. ಏನಕ್ಕೆ ಅಂತ ಹೇಳಿದ್ರೆ, ನಾವು ಜನತಾ ಪರಿವಾರದಿಂದ ಬಂದರೂ ಸಹ ಬಿಜೆಪಿನ ನಾವು ಇಷ್ಟಪಡ್ತೀವಿ ಅಂತ ಹೇಳಿದ್ರೆ, ಇವತ್ತು ದೇಶದಲ್ಲಿ, ವಿದೇಶದಲ್ಲಿ ಎಲ್ಲಾ ಜಾಗಗಳಲ್ಲೂ ನಮ್ಮ ಪ್ರಧಾನಮಂತ್ರಿಗಳಿಗೆ ಸಿಗುವಂತ ಗೌರವ, ಈ ರಾಜ್ಯದ ಆರ್ಥಿಕತೆ ಆಗ್ಬೋದು, ಈ ದೇಶದ ಅಭಿವೃದ್ಧಿ ಪಥದಲ್ಲಿ ಸಾಕ್.